ಬಳ್ಳಾರಿಯ ರಕ್ತ ರಾಜಕೀಯ ಸದನದ ಒಳಗೂ ಕೂಡ ಪ್ರತಿಧ್ವನಿಸಿದೆ. ವಿಧಾನಸಭೆಯಲ್ಲಿ ಜನಾರ್ದನ್ ರೆಡ್ಡಿ ನಾಗೇಂದ್ರ ನಡುವೆ ಟಾಕ್ ಫೈಟ್ ಆಗಿದೆ. ಕಾಂಗ್ರೆಸ್ ಕಾರ್ಯಕರ್ತರನ್ನ ಹುಡುಕಿ ಹೊಡಿತೀವಿ ಅಂತಾರೆ, ಭರತ್ ರೆಡ್ಡಿಯನ್ನ ಒದ್ದು ಓಡಿಸ್ತೀನಿ ಅಂತ ಹೇಳ್ತಾರೆ. ಶ್ರೀರಾಮುಲು ಹೇಳಿದ್ದಾರೆ ಹಿಂಗಂತೇಳಿ. ಬಿಜೆಪಿ ಸದಸ್ಯರ ವಿರುದ್ಧ ಕಾಂಗ್ರೆಸ್ನ ನಾಗೇಂದ್ರ ವಾಗ್ದಾಳಿಯನ್ನು ಮಾಡಿದ್ದಾರೆ. ವಿಧಾನಸಭೆಯಲ್ಲಿ ಜನಾರ್ದನ್ ರೆಡ್ಡಿ ಹಾಗೆ ನಾಗೇಂದ್ರ ನಡುವೆ ಟಾಕ್ ಫೈಟ್ ಆಗಿದೆ. ಕಾಂಗ್ರೆಸ್ ಕಾರ್ಯಕರ್ತರನ್ನ ಹುಡುಕಿ ಹೊಡಿತೀವಿ ಅಂತ ಹೇಳ್ತಾರೆ, ಭರತ್ ರೆಡ್ಡಿಯನ್ನ ಒದ್ದು ಓಡಿಸ್ತೀನಿ ಅಂತೇಳಿ ಶ್ರೀರಾಮುಲು ಹೇಳ್ತಾರೆ. ಬಿಜೆಪಿ ಸದಸ್ಯರ ವಿರುದ್ಧ ಕಾಂಗ್ರೆಸ್ನ ನಾಗೇಂದ್ರ ವಾಗ್ದಾಳಿಯನ್ನು ಮಾಡಿದ್ದಾರೆ. ಸದನದ ಒಳಗಡೆ ಬಳ್ಳಾರಿಯ ರಕ್ತ ರಾಜಕೀಯ ಪ್ರತಿಧ್ವನಿಸಿದೆ. ಜನಾರ್ದನ್ ರೆಡ್ಡಿ ಮತ್ತು ನಾಗೇಂದ್ರ ನಡುವೆ ಟಾಕ್ ಫೈಟ್ ಆಗಿದೆ. ಮೊನ್ನೆ ಆದಂತ ಬ್ಯಾನರ್ ಗಲಾಟೆ ಇತ್ತಲ್ಲ, ಓರ್ವನ ಜೀವವನ್ನ ಪಡ್ಕೊಂಡಿದೆ. ಇದರ ನಡುವೆ ಸದನದ ಒಳಗಡೆ ನಾಗೇಂದ್ರ ಜನಾರ್ದನ್ ರೆಡ್ಡಿ ಅವರನ್ನ ಹಾಗೆ ಶ್ರೀರಾಮುಲು ಅವರನ್ನ ಟೀಕೆ ಮಾಡ್ತಾ ಕಾಂಗ್ರೆಸ್ ಕಾರ್ಯಕರ್ತರನ್ನ ಹುಡುಕಿ ಹೊಡಿತೀವಿ ಅಂತ ಹೇಳ್ತಾರೆ, ಭರತ್ ರೆಡ್ಡಿ ಅವರನ್ನ ಓಡಿಸ್ತೀವಿ ಅಂತ ಹೇಳ್ತಾರೆ. ಈ ಎಲ್ಲಾ ಮಾತನ್ನ ಸದನದ ಒಳಗಡೆ ಹೇಳಿದ್ದಾರೆ. ಸದನಕ್ಕೆ ನಾಗೇಂದ್ರ ತಪ್ಪು ಮಾಹಿತಿ ಕೊಡಬೇಡ, ಶ್ರೀರಾಮುಲುಗೆ ನೀನು ಎಂದೂ ಸರಿಸಮಾನ ಅಲ್ಲ, ಶ್ರೀರಾಮುಲು ವಾಲ್ಮೀಕಿ ಸಮುದಾಯದ ದೊಡ್ಡ ನಾಯಕ. ಏಕವಚನದಲ್ಲೇ ಜನಾರ್ದನ್ ರೆಡ್ಡಿ ನಾಗೇಂದ್ರ ಕಿತ್ತಾಡ್ಕೊಂಡಿದ್ದಾರೆ. ಸದನಕ್ಕೆ ನಾಗೇಂದ್ರ ನಿನ್ ತಪ್ಪು ಮಾಹಿತಿ ಕೊಡಬೇಡ, ಶ್ರೀರಾಮುಲು ಅಷ್ಟು ನೀನು ಸರಿಸಮಾನ ಅಲ್ಲ, ಶ್ರೀರಾಮುಲು ವಾಲ್ಮೀಕಿ ಸಮುದಾಯದ ದೊಡ್ಡ ನಾಯಕ. ಯಾವಾಗ ನಾಗೇಂದ್ರ ಟೀಕೆ ಮಾಡಿದ್ರು ಜನಾರ್ದನ್ ರೆಡ್ಡಿ ಕೌಂಟರ್ ಕೊಟ್ಟಿದ್ದಾರೆ.
ಆದ್ರೆ ದಿನಾಂಕ ಹದಿನೇಳು ಒಂದು ಆ ಸಭೆಯಲ್ಲಿ ಮಾನ್ಯ ರಾಮುಲು ಅವರು ಬಹಳಷ್ಟು ಅದರಲ್ಲಿ ವಿರೋಧ ಪಕ್ಷದ ನಾಯಕರು ಇರ್ತಾರೆ. ಅಲ್ಲಿ ಅದೇ ಸ್ಟೇಜ್ ಮೇಲೆ, ಅದೇ ವೇದಿಕೆ ಮೇಲೆ ಮಾನ್ಯ ಬೊಮ್ಮಾಯಿಯವರು ಇರ್ತಾರೆ, ಅನೇಕ ಸದಸ್ಯರು ಇರ್ತಾರೆ, ಬಹಳ ಬಹಳ ದೊಡ್ಡ ದೊಡ್ಡ ಟಾಲ್ ಲೀಡರ್ಸ್ ಎಲ್ಲ ಬರ್ತಾರೆ. ಅಲ್ಲಿ ಬಂದ್ಬಿಟ್ಟು ಅವ್ರಿಗೆಲ್ಲ ಕುಂತಾಗ ಅಧ್ಯಕ್ಷ ಇರ್ತಾರೆ, ಅವರೆಲ್ಲರ ಮುಂದೆನೆ ಕೂಡ ರಾಮುಲು ಅವರು ಅವ್ರ ಭಾಷಣದಲ್ಲಿ ಹೇಳ್ತಾರೆ, ಏ ಕಾಂಗ್ರೆಸ್ ಕಾರ್ಯಕರ್ತನ ನಾವು ಇನ್ನ ಮುಂದೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಇಪ್ಪತ್ತೆಂಟಕ್ಕೆ ನಾವು ಅಧಿಕಾರದಲ್ಲಿ ಬರ್ತೀವಿ, ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತನ ಹುಡುಕಾಡಿ ಹುಡುಕಾಡಿ ಹೊಡಿತೀವಿ, ನೀವು ಪಾತಾಳದಲ್ಲಿ ಇದ್ರೆ ಅಂತೇಳಿ ಬಹಿರಂಗವಾಗಿ ಹೇಳ್ತಾರೆ ಅವರು. ಇದು ಯಾವ ಕಾರಣ ಸ್ವಾಮಿ? ಇನ್ನ ಏನಿಲ್ಲ ಅವರು, ಇನ್ನ ಏನು ಬಂದಿಲ್ಲ. ಅಧಿಕಾರಕ್ಕೆ ಬಂದ ಮೇಲೆ, ಅದು ಜನತಾ ನ್ಯಾಯಾಲಯಕ್ಕೆ ಬಂದ ಮೇಲೆ ಅಧಿಕಾರಕ್ಕೆ ಯಾರು ಕೊಡ್ಬೇಕಂತೇಳಿ ಜನತಾ ನ್ಯಾಯಾಲಯದಲ್ಲಿ ತೀರ್ಮಾನ ಆಗುತ್ತೆ. ಇವತ್ತಿನ್ನ ಏನೂ ಆಗ್ಲಿಲ್ಲ. ಏ ಭರತ್ ರೆಡ್ಡಿ, ನಾನು ಭರತ್ ರೆಡ್ಡಿ ಬಗ್ಗೆ ನನ್ಗೇನು ಯಾವುದೇ ಇಲ್ಲ, ಬಟ್ ನಮ್ಮ ಶಾಸಕರವರು, ನಮ್ಮ ಶಾಸಕರನ್ನ ನೀನ್ ಎಲ್ಲಿದ್ರು ಕೂಡ ಪಾತಾಳದಲ್ಲಿದ್ರು ಕೂಡ ಹುಡುಕಾಡಿ ಹುಡುಕಾಡಿ ಒದ್ದು ಓಡಿಸ್ತೀನಿ ಅಂತ ಹೇಳ್ತಾರೆ. ಇದು ಯಾವ ನ್ಯಾಯ ಸ್ವಾಮಿ? ನಾವ್ ಯಾವ ಪ್ರಪಂಚದಲ್ಲಿ ಇದೀವಿ ಇವಾಗ? ಕಳೆದ ಬಾರಿ ಆಗಿತ್ತು ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತೇಳಿ, ಮತ್ತೆ ಮಾಡಕ್ ಹೊಂಟೀರಾ? ಅಧಿಕಾರ ಕೊಟ್ಟು ಕೂಡಲೇ ನಿಮ್ಗೆ ಆಯ್ತಾ? ನಮ್ಮ ಮನೆಗಳು ತೂರಿ ನಮ್ಮನ್ನು ಸರ್ವನಾಶ ಮಾಡ್ತೀರಾ?
ಅದು ಮುಗಿಸ್ಲಿ ಅವರು.
ಇವತ್ತು ಮಾನ್ಯ ಸದಸ್ಯರೇ, ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣ.
ರೆಡ್ಡಿ ಅವರೇ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ರೆಡ್ಡಿ.
ಏನಣ್ಣ
ಆಯ್ತು, ಒಂದ್ ಸೆಕೆಂಡ್, let him finish.
ರೀ ಪ್ಲೀಸ್ ಇರೋದು ಅದು ನನ್ನ ಹಣೆ ಬರ ರೀ.
ಈಗ ಅವ್ನಿಗೆ ಮಾತಾಡ್ತೀರಿ?
ಅಲ್ಲ, ಒಂದ್ ನಿಮಿಷ
ಅಲ್ಲ, ನನ್ನ ಹಣೆ ಬರ ಅದು.
ನಿನ್ನೆ ಮಾತಾಡಿದ್ರಿ.
ಅಧ್ಯಕ್ಷರೇ, ಒಂದ್ ಸೆಕೆಂಡ್.
ಅದು ಅದನ್ನ ಏನ್ ನಾನು ನಾನು ಅಲ್ಲ ಅಂತಿಲ್ಲ.
ಅಲ್ಲಲ್ಲ ಅಲ್ಲಲ್ಲ, ನಾನ್- ನಾನೇನು ಮಾತಾಡಿಲ್ಲ, ಆರಾಮಾಗಿ ನೀನು ಕೇಳು, ನಿನ್ ಮಾತು ಪ್ರತಿಯೊಂದು ನಾನು ಕೇಳ್ತೀನಿ. ಇಲ್ಲಿ ಆಗಿರುವಂತದ್ದು ಅವತ್ತು ರೆಡ್ಡಿ ರಿಪಬ್ಲಿಕ್ ಅನ್ನುವಂಥ ಪದ ಏನ್ ಬಂದಿದೆ, ಇವತ್ತು ಎಲ್ಲಾ ಸಿಬಿಐ ಕೇಸುಗಳಲ್ಲಿ ನಾಗೇಂದ್ರ ನಾಗೇಂದ್ರ
ಆಯ್ತು, ಮುಗಿಸೋಣ.
ನಾನು ರೆಡ್ಡಿ ರಿಪಬ್ಲಿಕ್ ಅಂತ ಹೇಳಿಲ್ಲ.
ನಾಗೇಂದ್ರ. ಅಲ್ಲ, ಒಂದ್ ನಿಮಿಷ ಇರು ನಾಗೇಂದ್ರ.
ನಾನು ನಿಮ್ಮ ಬಗ್ಗೆ ನಾನು ನಿಮ್ಮ ವೈಯಕ್ತಿಕವಾಗಿ ನಾನು ಹೇಳ್ತಾ ಇಲ್ಲ.
ಅಲ್ಲಲ್ಲ, ಒಂದ್ ಒಂದ್ ನಿಮಿಷ ಇರುಪ್ಪ. ಅಲ್ಲ, ಕರೆಕ್ಟೇ.
ನೀವು ನಮ್ಮ ಸರ್ಕಾರನ ನನ್ನ ಸರ್ಕಾರನ ಟೀಕೆ ಮಾಡಿದ್ರಿ ನೀವು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ.
ಅಲ್ಲಲ್ಲ ನಾ- ನಾಗೇಂದ್ರ, ಒಂದ್ ನಿಮಿಷ ಹೇಳ್ತಾ ಇದ್ದೀನಿ.
ನಾವು ನಿನ್ನೆ ನಾವು ಮೌನವಾಗಿ ನಾವು ನಿಮ್ಮ ಮಾತನ್ನು ಅಲ್ಲ ಅಣ್ಣ, ನಾವು ಅಧ್ಯಕ್ಷರೇ,
ಅಲ್ಲ, ಒಂದ್ ನಿಮಿಷ ನೋಡು, ನೀನ್ ಮಾತಾಡೋ ಟೈಮ್ನಲ್ಲಿ ನಾನು ಕೇಳ್ದೆ. ಒಂದ್ ನಿಮಿಷ.
ಆಯ್ತು, ನೀವು ನೀವು ಮಾತಾಡ್ಬೇಡಿ
ನಾವು ನಿನ್ನೆ
ಅಲ್ಲ, ಒಂದ್ ನಿಮಿಷ ನಾನು
ಇವ್ರೆ.
ಮಾತಾಡೋ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ, ನಾನು
ಮಾತಾಡಿದ್ಮೇಲೆ ನೀನ್ ಮಾತಾಡು. ಅಲ್ಲ,
ರೆಡ್ಡಿ ಅವ್ರೆ,
ಮೌನವಾಗಿ ಹೇಳಿದ್ದೀನಿ.
ಕ್ಲಾರಿಫಿಕೇಶನ್ ಕೊಡ್ತೀನಿ ನಾನು.
ಜನಾರ್ದನ್ ರೆಡ್ಡಿ ಅವ್ರೆ, ಜನಾರ್ದನ್ ರೆಡ್ಡಿ ಅವ್ರೆ, ಜನಾರ್ದನ್ ರೆಡ್ಡಿ ಅವ್ರೆ,
ಅಲ್ಲ, ಒಂದೇ ನಿಮಿಷ ಅಷ್ಟೇ. ಒಂದು ಅಲ್ಲ ನಾಗೇಂದ್ರ, ಒಂದು
ನಾನು ನೋಡಿ ಸಿಬಿಐ ಇದು ನನ್ನ
ಜನಾರ್ದನ್ ರೆಡ್ಡಿ ಅವ್ರೆ, ನೀವು
ನಿಮಿಷ ನಾನು ಮಾತಾಡ್ತೀನಿ
ಹಣೆ ಬರೋದು,
ಅಲ್ಲಿ ಯಾಕೆ ನೋಡ್ತೀರಿ?
ನಾನು.
ನನ್ನ ಹಣೆ ಬರದಲ್ಲಿ ನಾನು ಜೈಲಲ್ಲಿ ಇರ್ಬೇಕಂದ್ರೆ ಇದ್ದೇ
ಏನಿದೆ ಅದೇ ಪ್ರಾಬ್ಲಮ್ ಇಲ್ಲಿ. ಈ
ಅಧ್ಯಕ್ಷರೇ,
ಇರ್ತೀನಿ. ಅದಕ್ಕೆ
ಪ್ರಾಬ್ಲಮ್ ಹೇಗೆ ಸ್ಟಾರ್ಟ್
ಅಲ್ಲಲ್ಲ
ಏನು ನನ್ನ ಹಣೆ ಬರೋದು,
ಆಗುದು?
ಅಲ್ಲ, ನಾನು
ನಿಮ್ಮ ಕೆಲಸ ಏನು ನಾಗೇಂದ್ರ ಅವ್ರೆ?
ಅದು ನೀವು ಯಾರು ಕೂಡ ತಪ್ಸಕ್ಕಾಗಲ್ಲ.
Why are
ನಾಗೇಂದ್ರ,
ಆ ಭಗವಂತ ತಪ್ಪಿಸ್ಬೇಕು ಅದನ್ನ.
looking it?
ನಾನು ಒಂದ್ ನಿಮಿಷ ಮಾತಾಡ್ತೀನಿ ನಾನು.
ಆಯ್ತು, ಈಗ ನಿಮ್ಮೆಲ್ಲರ ಉದ್ದೇಶ ಏನಿದೆ?
ಅಲ್ಲ ಸರ್, ಒಂದ್ ನಿಮಿಷ.
ಬಳ್ಳಾರಿಯನ್ನು ಶಾಂತ ರೀತಿಯಿಂದ ತಕೊಳ್ಬೇಕಂತಲ್ಲ.
ಅಲ್ಲಲ್ಲ, ಒಂದ್ ನಿಮಿಷ ಸರ್. ಅಲ್ಲ ಅಧ್ಯಕ್ಷರೇ,
ನಮ್ದು ಅಷ್ಟೇ, ನಮ್ಮ ನಮ್ಮ ಆದ್ರೆ ದಿನಾಂಕ ಹದಿನೇಳು ಒಂದು ಆ ಸಭೆಯಲ್ಲಿ ಮಾನ್ಯ ರಾಮುಲು ಅವರು
ಆಯ್ತು, ಕೂತ್ಕೊಳ್ಳಿ.
ಅದರಲ್ಲಿ ನಾಗೇಂದ್ರ ಅವರು, ಆನಂದ್ ಸಿಂಗ್ ಅವರು, ಸುರೇಶ್ ಬಾಬು ಅವರು, ಅನಿಲ್ ಲಾಡ್ ಇರ್ಬೋದು, ಸಾಕಷ್ಟು ಮಂದಿ ಶಾಸಕರು ಅಕ್ಯೂಸ್ಡ್ಗಳಾಗಿರುವಂತದ್ದು.
ಹೇಳಿದೆ ಅಲ್ಲ ಮೊನ್ನೆ.
ನನ್ನ ಮೇಲೆ ಇರುವಂತ ಆರೋಪ, ಆ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿದ್ದು ಅಕ್ರಮಗಳನ್ನ ತಡೆಯೋದಕ್ಕೆ ಆಗಿಲ್ಲ ಅಂತ ಹೇಳಿ ಸಿಬಿಐ ಅವರು ಚಾರ್ಜ್ ಶೀಟ್ ಅಲ್ಲಿ ಮೆನ್ಷನ್ ಮಾಡಿರುವಂತದ್ದು.
ಯಾಕೆ ಅಲ್ಲಿ ನೋಡ್ತೀರಿ ಅವರನ್ನು?
ಯಾಕೆ ನಿಮ್ಗೆ ನಿಮ್ಗೆ ಯಾಕೆ ಆವೇಶ?
ಆಯ್ತು, ಸುಮ್ಮನೆ ಫಿನಿಶ್ ಮಾಡಿ.
ನಮ್ ಕ್ಲಾರಿಫಿಕೇಶನ್ ನಮ್ ಪಕ್ಷದಿಂದ ನಮ್ ಪಕ್ಷದ ಮೇಲೆ ಇವರು ಅಪಾದನೆ ಹೊರಿಸಿದಾಗ ನಾವು ಕ್ಲಾರಿಫಿಕೇಶನ್ ಮಾಡೋದು ನನ್ನ ಧರ್ಮ ಇದೆ ಅದು.
ಆಯ್ತು, ಕೂತ್ಕೊಳ್ಳಿ. ರೆಡ್ಡಿ, ನೀವು ಮತ್ತೆ ಮತ್ತೆ ಕೂತ್ಕೊಳ್ಳಿ. ಈಗ ನೀವು ಏನಿದೆ, ಎಲ್ಲ ಬುದ್ಧಿವಂತರು, ಶಕ್ತಿ ಎಲ್ಲ ತಾಕತ್ತಿದ್ದವ್ರು ಇಲ್ಲಿ ಇದ್ದಾರೆ. ಗೊತ್ತಾಯ್ತಾ? ಇದೆಲ್ಲ ನೋಡಿ ನೋಡಿ ಬಂದವರು ಇಲ್ಲಿ ಕೂತ್ಕೊಂಡವರು. ನಮ್ಮ ಮೇಲೆ ಕೂಡ ಎಷ್ಟೋ ಆಗಿದೆ. ಏನೆನ್ಸಿದ್ರಿ ನೀವು? ನೀವು ಮಾತ್ರ ಶಕ್ತಿವಂತರು, ಬುದ್ಧಿವಂತರು ಅಂತೇಳಿ ಎಲ್ಲರೂ ಕೂಡ ಶಕ್ತಿ ಇದ್ದವರು ಇಲ್ಲಿದ್ದಾರೆ. ಇಂಥದೆಲ್ಲ ನೋಡಿ ನೋಡಿ ಬಂದದ್ದು ಇಲ್ಲಿಗೆ.
ನಾವು ಮೀನೊಂದು ತಿಂದಿಲ್ಲ ಅಷ್ಟೇ, ಇಲ್ಲಾಂದ್ರೆ ಅದಕ್ಕೂ ಬುದ್ಧಿವಂತರು ಇರ್ತಾ ಇದ್ವಿ.
ಫಿನಿಶ್ ಮಾಡಿ ಬೇಕಾದ್ರೆ.
ಆಯ್ತು ಅಧ್ಯಕ್ಷ, ಇಷ್ಟೇ ನನ್ನ ಕಳಕಳಿ ಮನವಿದೆ.
ಕಾಲೇಜ್ ಡೇಸ್ ನಾವೆಲ್ಲ ನೋಡಿ ಬಂದಿದ್ದನ್ನಲ್ಲ, ಈಗಲ್ಲ.
ಅವರು ಮಾತಾಡಿದಂತ ಸಂದರ್ಭದಲ್ಲಿ ಆ ಮಾತಿನ ಭರಾಟೆಯಿಂದ ಆ ವೇದಿಕೆ ಮೂಲಕ ಆ ವೇದಿಕೆ ಮೂಲಕ ಅವ್ರು ಏನ್ ಹೇಳ್ತಾ ಇರ್ತಾರಲ್ಲ ಅದ್ರ ಬಗ್ಗೆ ಕೂಡ ನಮ್ಮ ಕಾರ್ಯಕರ್ತರಲ್ಲಿ ಬಹಳ ಗೊಂದಲ ಇದೆ.
ಆಯ್ತು, ಫಿನಿಶ್. ಡೆವಲಪ್ಮೆಂಟ್ ಬಗ್ಗೆ
ಕಾರ್ಯಕರ್ತರು ಭಯಭೀತರಾಗಿದ್ದಾರೆ ಬಳ್ಳಾರಿಯಲ್ಲಿ. ಅಂತ ವಾತಾವರಣ ತರಬೇಡಿ ಅಂತೇಳಿ ನಾನು ಕಳಕಳಿ ಮನವಿ ಮಾಡ್ತಾ ಇದ್ದೀನಿ, ಮನವಿ ಮಾಡ್ತಾ ಇದ್ದೀನಿ ನಾನು.
ಆಯ್ತಾ, ಇನ್ನು ಡೆವಲಪ್ಮೆಂಟ್ ಬಗ್ಗೆ ಅಂತ ಮಾತಾಡ ನಾಗೇಂದ್ರ.
ಅದರಲ್ಲಿ ಏನ್ ತಪ್ಪಿದೆ?
ಈಗ ಏರ್ಪೋರ್ಟ್ ಯಾವಾಗ ಬರ್ತದೆ?
ಏರ್ಪೋರ್ಟ್ ಅಧ್ಯಕ್ಷರೇ, ಈಗಾಗ್ಲೇ ಕೂಡ ನಾವು ಹೇಳಿದೀವಿ, ಏರ್ಪೋರ್ಟ್ ನ ಇಲ್ಲೇ ನಮ್ಮ ಮಂತ್ರಿಗಳು ಇದ್ದಾರೆ.
ಮಂತ್ರಿಗಳ ಏರ್ಪೋರ್ಟ್ ಬಗ್ಗೆ ಹೇಳಿ. ಮತ್ತೆ ಜೀನ್ಸ್ ಫ್ಯಾಕ್ಟರಿ ಯಾವಾಗ ಬರ್ತದೆ?
ಮಂತ್ರಿಗಳು ಆ ಏರ್ಪೋರ್ಟ್ ನ ಜೀನ್ಸ್ ಫ್ಯಾಕ್ಟರಿ ಆಲ್ರೆಡಿ ಆರ್ನೂರು ಎಕರೆ ನಾವು ಈಗ ಆಲ್ರೆಡಿ ನಾವು ಇದನ್ನ ಮಾಡ್ಕೊಂಡಿದೀವಿ.
ವೆರಿ ಗುಡ್.
ಅಂದ್ರೆ ಎಷ್ಟು ಬುದ್ಧಿವಂತಿಕೆಯಿಂದ ನಮ್ಮ ಅಧ್ಯಕ್ಷರು ಅದನ್ನ ತಳ್ಳಿಬಿಟ್ರು ನೋಡ್ರಿ ಈ ಕಡೆಗೆ.
ಅಲ್ಲಲ್ಲ, ಹಾಗೆಲ್ಲ ಏರ್ಪೋರ್ಟ್, ಜೀನ್ಸ್ ಫ್ಯಾಕ್ಟರಿ ಇದನ್ನೆಲ್ಲ ಜನ ಕಾಯ್ತಿದ್ದಾರೆ ಅಲ್ಲಿ.
ಅಲ್ಲ, ನಮ್ಮ ಕ್ಲಾರ್ ಜೀನ್ಸ್ ಫ್ಯಾಕ್ಟರಿ ಆಲ್ರೆಡಿ ಆಗಿದೆ. ಆರ್ನೂರಿಂದ ಎಂಟುನೂರು ಎಕರೆ ನಾವು ಈಗಾಗಲೇ ಕೂಡ ಅಕ್ವಿಸಿಷನ್ ಮಾಡಿದೀವಿ. ಅಲ್ಲಿ ಕ್ಲಸ್ಟರ್ ಅಲ್ಲಿ ಒಂದು ಒಳ್ಳೆಯ ಜೀನ್ಸ್ ಪಾರ್ಕ್ ಅನ್ನ ಪ್ರಪಂಚಕ್ಕೆ ತೋರಿಸುವಂತದ್ದನ್ನ ನಮ್ಮ ರಾಹುಲ್ ಗಾಂಧೀಜಿ ಅವರ ಕನಸನ್ನ ನಾವು ನನ್ಸು ಮಾಡ್ತಾ ಇದೀವಿ.
ಮತ್ತೆ
ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮತ್ತು ನಮ್ಮ ಮಂತ್ರಿಗಳ ಅವರ ಕನಸನ್ನ ನನ್ಸು ಮಾಡ್ತಾ ಇದೀವಿ. ಅದರಲ್ಲಿ ಎರಡನೇ ಮಾತಿಲ್ಲ.
ಕುಡಿಯೋ ನೀರಿನ ಸಮಸ್ಯೆ.
ನಾವು ನಾವು ಅಲ್ಲಿ ಕೆಲಸ ಮಾಡೋದನ್ನ ಇವ್ರಿಗೆ ಹೇಳಿ ತೋರಿಸ್ಬೇಕಾಗಿಲ್ಲ. ನಮ್ಮ ಕೆಲಸದಲ್ಲಿ ನಾವು ತೋರಿಸ್ತೀವಿ. ನಾವು ನಮ್ಮ ಅಭಿವೃದ್ಧಿಯನ್ನ ನಾವು ಮುಂದಿಟ್ಕೊಂಡು ನಾವು ಮಾಡ್ತೀವಿ. ಅದರಲ್ಲಿ ಎರಡನೇ ಮಾತಿಲ್ಲ.
Thank you, thank you.
ನಮ್ಮ ಮಾನ್ಯ ಸಭಾ ಅಧ್ಯಕ್ಷರೇ, ಒಂದೇ ಒಂದು ಒಂದೇ ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ.
ಆಯ್ತು
ಮಾನ್ಯ ಗೃಹ ಮಂತ್ರಿಗಳ ಬಗ್ಗೆ ಇವ್ರ ಬಗ್ಗೆ ಅವ್ರು ಹೇಳಿದಾರಲ್ಲ, ಅಡ್ಮಿನಿಸ್ಟ್ರೇಷನ್ ಬಗ್ಗೆ ದಯಮಾಡಿ
ಆಯ್ತು, ಅವ್ರು ಕ್ಲಾ ಗ್ರಾಮ ಮಂತ್ರಿ ಕ್ಲಾರಿಫಿಕೇಶನ್.
ಕೊಡ್ತಾರ ಅದಕ್ಕೆ.
ಅಡ್ಮಿನಿಸ್ಟ್ರೇಷನ್ ಯಾವುದೇ ರೀತಿಯಾದಂತ ಕೆಟ್ಟೋಗಿಲ್ಲ.
ಆಯ್ತು, ಕ್ಲಾರಿಫಿಕೇಶನ್.
ನಮ್ಮ ಬಳ್ಳಾರಿ ಬಹಳಷ್ಟು ಶಾಂತಿ ರೀತಿಯಾಗಿದೆ.
ಹೌದಪ್ಪ,
ಈ ಘಟನೆ ನಡಿಕೂಡ್ದಾಗಿತ್ತು. ನನಗೇನಂದ್ರೆ ಈ ಘಟನೆ ನಡೆದಾಗ ನಮ್ಮಂತವ್ರಿಗೆ ಹೇಳ್ಬಿಟ್ಟಿದ್ರೆ ನಾವು ಸಾಲ್ವ್ ಮಾಡ್ಬಿಡ್ತಿದ್ವಿ ಅಂತೇಳಿ ನಂದು ನಾನು ಅವ್ರಿಗೆ ಮನವಿ ಮಾಡಿದ್ದೆ.
ಕರೆಕ್ಟ್.
ನಾನು ಮಾಡ್ತಾ ಹೇಳ್ತಾ ಇದ್ದೀನಿ, ನೀವು ಒಂದು ಫೋನ್ ಮಾಡಿ ನಾಗೇಂದ್ರ ಹಿಂಗಿದೆ ಅಂತ ಹೇಳಿದ್ರೆ ನಾನು ಮಾತಾಡಿಲ್ಲ ನಿಮಗೆ? ಎಷ್ಟು ಸರಿ ಮಾತಾಡಿದ್ದೀನಿ ನಾನು?
ಆಯ್ತಪ್ಪ, ನಾಗೇಂದ್ರ ಕೂತ್ಕೊಳ್ಳಿ.
ಅಲ್ಲ, ಈ ವಿಚಾರನ ಯಾಕೆ ಇಷ್ಟು ತಗೊಂಡು ಹೋದ್ರಿ ಅಂತೇಳಿ.
ಆಯ್ತು, ಮುಗೀತಲ್ಲ.
ಆದ್ರೆ ಇದರಲ್ಲಿ ಬಹಳ ದೊಡ್ಡ ನಷ್ಟ ಆಗಿರೋದು ವಾಲ್ಮೀಕಿಯ ಈ ಪ್ರಪಂಚಕ್ಕೆ ರಾಮ ಸೀತಾ ಯಾರು, ರಾಮ ಯಾರು, ರಾವಣ ಯಾರು ಅನ್ನುವಂತ ವಿಚಾರದಿಂದ ಬೆಳಕಿಗೆ ತಂದಂತ ಬಗ್ಗೆ, ಒಬ್ಬ ದಲಿತರ ಬಗ್ಗೆನೆ ಆ ವಾಲ್ಮೀಕಿಯ ಒಂದು ಫೋಟೋನ ಹಾಕಿ ಕೆಳಕ್ ತುಳಿದಿದ್ರಲ್ಲ, ಅದು ಬಹಳ ನೋವಾಗಿದೆ ಅಷ್ಟೇ ಅಧ್ಯಕ್ಷರೇ.
ಆಯ್ತಪ್ಪ, ಆಯ್ತು. ನಾಗೇಂದ್ರ ವೈ ಎನ್ ಎನ್ ನಂಜೇಗೌಡರು ನೆಕ್ಸ್ಟ್ ಈ ಕಡೆ
ಇದನ್ನ ತಾವು ಕಡದಿಂದ ಕೆಲವು ವಿಚಾರಗಳನ್ನ ತೆಗೆದುಹಾಕ್ಬೇಕಂತ ಹೇಳಿ ಕೇಳಿ, ನನ್ನ ಮಾತಲ್ಲಿ ಬೇರೆ ವೈಯಕ್ತಿಕ ಯಾವುದೂ ಇಲ್ಲ.
ನಾನು ನೋಡ್ದೆ ಮಾತಾಡ್ತೀನಿ.
ನಾನು ಇದನ್ನ ಕ್ಲಾರಿಫೈ ಮಾಡ್ತೀನಿ ನೋಡಿ.
ಓಕೆ ನಾಗಿ, ವೆರಿ ಗುಡ್.
ನನ್ನ ಸೋಲ್ಸೋದು ಬಿಡೋದು ಅದು ಜನತಾ ನ್ಯಾಯಾಲಯದಲ್ಲಿ ಇದ್ದೇ ಇರುತ್ತೆ.
ಆಯ್ತು
ನಮ್ಮ ಹೋರಾಟ ಇದ್ದೇ.
ಶ್ರೀರಾಮುಲು ಅವರು ಪಾತಾಳದಲ್ಲಿದ್ರು ಕೂಡ ಭರತ್ ರೆಡ್ಡಿ ಅವರನ್ನ ಹುಡುಕಿ ಹುಡುಕಿ ಹೊಡಿತೀನಿ ಅಂತ ಹೇಳಿಲ್ಲ. ವಿಡಿಯೋ ಇದೆ, ಪ್ಲೇ ಮಾಡ್ತೀನಿ.
ಆಯ್ತು, ಮತ್ತೆ ನೋಡೋಣ, ಇಲ್ಲಿ ಚರ್ಚೆ ಮಾಡ್ರೆ ಆಗ್ತಾ ಇದ್ದಾನೆಲ್ಲ, ಏನ್ ಮಾತಾಡ್ತೀರಿ ನೀವು?
ಅಲ್ಲಲ್ಲ ಅಲ್ಲಲ್ಲ, ಒಂದ್ ನಿಮಿಷ ಅಧ್ಯಕ್ಷ, ಪೊಲೀಸರು ಸರ್ಕಾರ ಆಹಾ ಅಲ್ಲ
ಏನ್ ಹುಡುಕ್ತಾರೆ ಸ್ವಾಮಿ? ಎಲ್ಲಿ ಹುಡುಕ್ತಾರೆ? ಅವನು
ವೇಟ್ ಒಂದ್ ಸೆಕೆಂಡ್ ನಾಗೇಂದ್ರ,
ಏ
ಜೀವಂತ, ಅವನು ಅಲ್ಲ,
ವೇಟ್.
ಅಲ್ಲ, ಒಂದ್ ನಿಮಿಷ ಹೇಳ್ತೀನಿ.
ಅವನಿಗೆ ಎಷ್ಟು ಆಯುಷ್ಯದಲ್ಲ ಅಷ್ಟು ಬದುಕಿರ್ತಾನೆ.
ಆಯ್ತಪ್ಪ, ನೀವು ಕೂತ್ಕೊಳ್ಳಿ. ಒಂದ್ ಸೆಕೆಂಡ್
ಅಲ್ಲ,
ಅವನು ಎಲ್ಲೋ ಇದ್ದೇ ಇರ್ತಾನೆ ಅವನು.
ನಾಗೇಂದ್ರ, ನಾಗೇ ಒಂದ್ ಸೆಕೆಂಡ್.
ಸರ್ಕಾರ ಸರ್ಕಾರ ಇನ್ವೆಸ್ಟಿಗೇಷನ್ ಮಾಡಿ ಭರತ್ ರೆಡ್ಡಿನ ಬಂಧನ ಮಾಡದೆ ಹೋದ ಪಕ್ಷದಲ್ಲಿ, ಯಾಕಂದ್ರೆ ಭರತ್ ರೆಡ್ಡಿ ಗನ್ಮ್ಯಾನ್ಗಳೇ ಕೊಲೆ ಮಾಡಿರೋ ಕಾರಣ ಭರತ್ ರೆಡ್ಡಿನ ಅರೆಸ್ಟ್ ಮಾಡಿಲ್ಲ ಇದುವರೆಗೂ ಕೂಡ. ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂತಂದ್ರೆ ನಾನು ನಮ್ಮ ಅಧಿಕಾರ ಬಂದ ಮೇಲೆ ಎಲ್ಲಿ ಪಾತಾಳದಲ್ಲಿ ಬಚ್ಚಿದ್ರು ಕೂಡ ಹುಡುಕಿ ಹುಡುಕಿ ಇಟ್ಕೊಂಡು ಬರ್ತೀವಿ ಅಂತ ಅವ್ರು ಹೇಳಿರೋದು.
ಶ್ರೀನಿವಾಸ್
ಅಷ್ಟೇ ಆಗ್ಲಿ, ನೀನು ತಪ್ಪು ಮಾಹಿತಿ ಕೊಡ್ಬೇಡ
ಕೂತ್ಕೊಳ್ಳಿ ಶ್ರೀನಿವಾಸ್ ಕೂತ್ಕೊಳ್ಳಿ.
ನಾನು ನಾನು ಸದಸ್ಯರಿಗೆ
ಸದನಕ್ಕೆ. ಶ್ರೀರಾಮುಲು ಅವ್ರ ಬಗ್ಗೆ ನೀನ್ ತಪ್ಪು ಮಾಹಿತಿ
ಆಯ್ತು, ಮುಗಿಸ್ಲಿ
ನೋಡಿ,
ಕೊಡ್ಲಿಕ್ಕೆ ಹೋಗ್ಬೇಡ.
ಅವರು, ಮುಗಿಸ್ಲಿ ಅವ್ರು.
ನೀವು
ನಾಗೇಂದ್ರ,
ನೀನು ವಾಲ್ಮೀಕಿ
ಶ್ರೀರಾಮುಲು ಅವರ ಬಗ್ಗೆ ನಾನು ನನ್
ನಾಗೇಂದ್ರ ಮುಗಿಸ್ಲಿ ಅವರು.
ಜನರನ್ನ ಹಿಂಗ ಹರಿದ್ರು ಅಂತ ಹೇಳ್ತಾ ಇದೆಯಲ್ಲ, ಶ್ರೀರಾಮುಲು ವಾಲ್ಮೀಕಿ ನಾಯಕ ಕರ್ನಾಟಕ ರಾಜ್ಯದಲ್ಲಿ.
ಆಯ್ತು
ಶ್ರೀರಾಮುಲು ಮುಂದೆ ನಿನ್ನ ಜೀವನದಲ್ಲಿ ನೀನ್ ನೂರು ಜನ್ಮ ಎತ್ತಿದ್ರು ಶ್ರೀರಾಮುಲು ಮುಂದೆ ನೀನ್ ಬರೋದೇ ಇಲ್ಲ.
ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಅಪ್ಪ.
ನೀನ್ ಶ್ರೀರಾಮುಲು ಕಾಲ್
ಜನ ರೆಡಿ, ಕೂತ್ಕೊಳ್ಳಿ ನೀವು.
ನೀನ್ ಸಮಾನ ಅಲ್ಲ ನೀನು.
ರೆಡ್ಡಿ ಅವರೇ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಅಲ್ಲ, ನೀನು ಶ್ರೀರಾಮುಲು ಕಾಲ್ ಧೂಳಿ ಕೂಡ ನೀನ್ ಸಮಾನ ಆಗಲ್ಲ ನೀನು.
ಆಯ್ತು, ಕೂತ್ಕೊಳ್ಳಿ. ಆಯ್ತು,
ಏ ಇದೆಲ್ಲ ನೀನೇನೋ ಗೆದ್ದಿದ್ದಿ, ಅದ್ರ
ಆ
ನಾಗೇಂದ್ರ
ಬಗ್ಗೆ ನೀನ್ ಯಾಕೆ ಮಾಡ್ತಾ ಇದ್ದಿ? ನಾಳೆ ನೀನ್ ಗೆಲ್ತಿ ಬಾ ನೀನು.
ನಾ ಕೂತ್ಕೊಳ್ಳಿ.
ಅಲ್ಲ, ನಾಳೆ ನೀನ್ ಬಾ ನೀನು.
ನೋಡಿ ನಾಗೇಂದ್ರ, ಓಯ್ ಓಯ್ ನಾಗೇಂದ್ರ ಕೂತ್ಕೊಳ್ಳಿ.
ನೀನ್ ನಾಳೆ ನಾನ್ ನೋಡ್ತೀನಲ್ಲ ನೀನು ಇಪ್ಪತ್ತೆಂಟು ಎಲೆಕ್ಷನ್ ನೀನ್ ಏನಾಗ್ತಿ ಅಂತ ನೀನ್ ನೋಡ್ತೀನಿ ನಾನು ಬಾ.
ಏನಿಲ್ಲ ಏನ್ರಿ, what are you?
ಆಲ್ರೆಡಿ ಜನ ನೀನು Valmiki ಹಗರಣದಲ್ಲಿ ನೂರ ಐವತ್ತೇಳು ಕೋಟಿ ತಿಂದು ಇವತ್ತು ನೀನು ಅಲ್ಲ ನೂರ ಐವತ್ತೇಳು ಕೋಟಿ ವಾಲ್ಮೀಕಿ
ಈಗ ನಾಗೇಂದ್ರ ಅವರೇ, ತೊಂದರೆ ಅನ್ನೋದು.
ನೀನು.